ಚೆನ್ನಾಗಿ ಹೋಗ್ತೈತೆ.
ಸರಿ ಅಣ್ಣ.
ಏಯ್ ಪುನೀತ ಕೂಗ್ತಾನೆ, ಪುನೀತ್ ಕೂಗ ಇನ್ನೊಂದಪ್ಪ, ಇನ್ನೊಂದೆರಡು ಸ್ಲೋಗನ್.
ಮಾತಾಡ್ಬೋದಾ ಸರ್? ನಾವು ನಮ್ಮ ಆಯ್ತು ಸರ್, ನಾವು ಮುಳುಗಡೆ ರೈತರು. ನಮ್ಮದು ಗುಳುಗುಳಿ ಶಂಕರದ ಹತ್ರ ಅಡ್ಡೇರಿ ಅಂತ ನಮ್ಮದು ವಾಸಿ. ನಮ್ಮ ಮದ್ಯ ಮಾರಾಟಗಾರರು ರೇಷನ್ಸ್ ಇರೋಂಥ ಇಲ್ಲದೇ ಇರೋಂಥ ಅಂಗಡಿಲೆಲ್ಲ ಸಖತ್ತು ಜನ ಮಾರ್ತಾ ಇದ್ದಾರೆ. ಮೊನ್ನೆ ಒಬ್ಬರು ಹೆಂಡ ಫುಲ್ ಕುಡಿದು ಹಾಲು ಕೊಡೋಕೆ ಬಂದವರು ಜರಿ ಹಾರಿ ಸತ್ತೋಗ್ಬಿಟ್ರು. ಮೊನ್ನೆ ಅಷ್ಟೇ ಬೆಂಗಳೂರಲ್ಲಿ ಒಬ್ಬರು, ಅವರು ಅಷ್ಟೇ ಜಾಸ್ತಿ ಎಣ್ಣೆ ಕುಡಿದು ಒಂದು ಲಿವರ್ ಇಲ್ಲ, ಆಮೇಲೆ ಕಿಡ್ನಿ ಹೋಯ್ತು. ಅವರು ಬೆಂಗಳೂರಲ್ಲೇ ಡೆತ್ ಆಗಿಬಿಟ್ರು. ಅವ್ರಿಗೆ ಎರಡು ಜನ ಹೆಂಡ್ರು, ಒಬ್ರಿಗೆ ಮಕ್ಕಳಿಲ್ಲ ಅಂತೇಳಿ ಮತ್ತೊಬ್ಬರು ಮದುವೆ ಆದರು, ಅವರಿಗೂ ಮಕ್ಕಳಿಲ್ಲ. ಅವ್ರ ಎರಡು ಜನ ಹೆಣ್ಮಕ್ಳು ಈಗ ಬೀದಿ ಪಾಲಾಗಿದ್ದಾರೆ. ನಮ್ಮೂರಲ್ಲಿ ದಯವಿಟ್ಟು ಇಂಥ ಒಂದು ಸರೆಯ ಮಾರಾಟಗಾರರನ್ನು ರದ್ದುಪಡಿಸ್ಬೇಕು ಅಂತ ನಾವು ಕೇಳ್ಕೊಳ್ತಿದ್ದೀವಿ. ಪೊಲೀಸರಿಗೆಲ್ಲ ಹೇಳಿ ಸಾಕಾತು, ಪೊಲೀಸರು ಲಂಚ ತಗೋತಿದ್ದಾರೆ. ಅಬಕಾರಿಯರಿಗೆ ಹೇಳ್ತೀವಿ, ಅವರು ಯಾವುದು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಾವು 300 ರೂಪಾಯಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, 200 ರೂಪಾಯಿ ಗಂಡು ಕೊಡಬೇಕು, 100 ರೂಪಾಯಿ ಮಕ್ಳಿಗೆ ಕೊಡಬೇಕು ಸರ್. ನಾವು ಕೊಟ್ಟಿಲ್ಲ ಅಂದರೆ ಹೇಳಿ ರಾತ್ರಿ ಬೆಳಗ್ಗೆ ನಮ್ಗೆ ಊಟ ಮಾಡೋಕ್ಕೆ ಬಿಡಲ್ಲ. ನಮ್ಮನ್ನು ಹೊಡ್ತಾ ಬಡ್ತಾ ಕೈಲಿ ಬಳೆ ಬಂಗಾರ ಬೆಳ್ಳಿ ಎಲ್ಲ ಹೋಯ್ತು. ಆಮೇಲೆ ಸಂಘ ಸಂಸ್ಥೆ ಮಾಡ್ಕೊಂಡಿದ್ದೀವಿ ಸರ್, ಅದಕ್ಕೂ ಕಟ್ಟಕ್ಕೆ ಆಗ್ತಾ ಇಲ್ಲ ನಮಗೆ. ಇಲ್ಲಿ ಗಂಡ್ರ ಜೀವನ ಮಾಡೋದು, ಮಕ್ಕಳ ಜೀವನ ಮಾಡೋದು, ನಾವು ಜೀವನ ಮಾಡೋದು ಸರ್ ನಮ್ಮದು. ನಾವು ಅಷ್ಟು ಬೀದಿಗೆ ಬಂದುಬಿಟ್ಟಿದ್ದೀವಿ. ದಯವಿಟ್ಟು ನಮಗೊಂದು ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀವಿ. ಇನ್ನೂ ಇನ್ನೂ ಸಾಯ್ತಾ ಇದ್ದಾರೆ ಸರ್ ನಮ್ಮೂರಲ್ಲೂ. ಎಲ್ರಿಗೂ ಹೇಳಿ ಸಾಕಾಯ್ತು ಸರ್. ನಾವು ಮುಳುಗಡೆ ರೈತರು ಸರ್. ನಾವು ನಮ್ಮ ಹೆಣ್ಮಕ್ಳಿಗೆಲ್ಲ ತುಂಬ ಕಷ್ಟ ಆಗ್ತಾ ಇದೆ. ದಯವಿಟ್ಟು ನೀವೆಲ್ಲರೂ ಸೇರಿ ನಮ್ಗೆ ಇದೊಂದು ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ತಿದ್ದೀವಿ ಸರ್. ಸಪ್ಲೈ ಅಂದರೆ ಸರ್, ಲೈಸೆನ್ಸ್ ಇರೋ ಅಂಗಡಿಯವರು ಬಂದು ರಾತ್ರಿ 9:30 ಮೇಲೆ ಹಳ್ಳಿ ಸಣ್ಣ ಸಣ್ಣ ಅಂಗಡಿ ಇಟ್ಕೊಂಡಿರ್ತಾರಲ್ಲ, ಅವ್ರಿಗೆ ಬಂದು ಹೇಳ್ತಾರೆ, ಏ ಮಾರ್ರಿ ನೀವು, ಯಾವ DCನೂ ನೋಡಿದ್ದೀವಿ, ಯಾವ ಪೊಲೀಸ್ನವರು ನೋಡಿದ್ದೀವಿ. ಇಲ್ಲ ಸರ್, ಕಾರ್ ಮೇಲೆ ಬರ್ತಾರೆ, ಓಮಿನಿಲಿ ಬರ್ತಾರೆ ಸರ್. ತಂದ್ಕೊಂಡು ಲೈಸೆನ್ಸ್ ಅಂಗಡಿಯವನೇ ಬರ್ತಾನೆ ಸರ್. ಇಲ್ಲ, ಬಸವರಾಜ್ ಅಂತ ತಂದ್ಕೊಟ್ಟಿದ್ದಾನೆ ಸರ್, ಮೊನ್ನೆ ಎಲ್ಲ ತಂದ್ಕೊಟ್ಟಿದ್ದಾರೆ. ನಾವು ದೊಡ್ಡ ದೊಡ್ಡ ಅಂಗಡಿ ಎಲ್ಲ ಹೇಳಿದರೆ ಅವ್ರು ಹೇಳ್ತಾರೆ, ಏ ಪೊಲೀಸ್ನವರು ನೋಡಿದ್ದೀನಿ ಅಥವಾ SI ನೋಡಿದ್ದೀನಿ, ಎಲ್ಲರೂ ನೋಡಿದ್ದೀನಿ, ಹೋಗ್ರಿ ನೀವು, ಇನ್ನು ಹೆಂಗಸ್ರಂಡ್ಯಾರ ಅಂದಿದ್ದಾರೆ ಅಂತ ಹೇಳ್ತಾರೆ ಸರ್. ಕೆಟ್ಟ ಪಟ್ಟ ಭಾಷೆ ಬೈತಾರೆ ಸರ್ ನಮಗೆ. ಇಂಥ ಕೆಟ್ಟ ಭಾಷೆ ಎಲ್ಲ ಬೈತಾರೆ ಸರ್ ನಮಗೆ. ಬಗ್ಗಿಲ್ಲ ಅಂದ್ರೆ ನಾವು ಇಲ್ಲೇ ವಿಷ ಕುಡಿತೀವಿ ಸರ್. ನಾವು ಹೆಣ್ಮಕ್ಳೆಲ್ಲ ಒಂದಲ್ಲ ಒಂದು ಹೆಣ ನಾವು ಇಲ್ಲಿ ಹಾಕ್ತಾ ಇರ್ತೀವಿ ಸರ್.